ನಾನು ನಿಮ್ಮ ಭಾಸ್ಕರಂಕಲ್ಮುಡುಗು ಶಿವಾರೆಡ್ಡಿ ದಿನಾಂಕ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಡನ್ಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಜನಸಾಮಾನ್ಯರ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಜನಸಾಮಾನ್ಯರಿಗಾಗಿ ನ್ಯಾಯ ಒದಗಿಸೋದಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಜನಸಾಮಾನ್ಯರನ್ನ ನಾವು ಮನಸ್ಫೂರ್ತಿಯಾಗಿ ತಾವುಗಳು ಭಾಗವಹಿಸಿ ತಮ್ಗೆ ಹಾಕ ಆಗ್ತಾ ಇರುವಂಥ ಅನ್ಯಾಯಗಳನ್ನ ತಿಳಿಸಿ ಅಧಿಕಾರಿಗಳು ದಲ್ಲಾಳಿಗಳ ಜೊತೆ ಸೇರಿ ಮಾಡ್ತಾ ಇರತಕ್ಕಂಥ ಹಣ ಸರ್ಕಾರದ ಹಣ ದುರುಪಯೋಗದ ಬಗ್ಗೆ ತಾವುಗಳು ಮಾತಾಡಬೇಕು ನಮ್ಗೆ ಯಾಕೆ ಮಹಾತ್ಮ ಗಾಂಧಿ ನಿರೇಗ ಯೋಜನೆಯಡಿ ಕೆಲಸಗಳು ಸಿಗ್ತಾ ಇಲ್ಲ ಯೋಜನೆಗಳಲ್ಲಿ ಯಾಕೆ ನಮಗೆ ಅನುದಾನ ಸಿಗ್ತಾ ಇಲ್ಲ ಯಾಕೆ ನಮ್ಮ ಜಮೀನಿಗೆ ಸಂಬಂಧಿಸಿದಂಥ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ ಯಾಕೆ ಸರ್ಕಾರದ ದುಡ್ಡನ್ನ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ದುರುಪಯೋಗ ಪಡಿಸ್ತಾ ಇದ್ದಾರೆ ಇದನ್ನ ಪ್ರಶ್ನೆ ಮಾಡಬೇಕು ದಯವಿಟ್ಟು ಜನಸಾಮಾನ್ಯರೇ ಬನ್ನಿ ನನ್ನ ಜೊತೆ ಕೈ ಜೋಡಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ ಅಧಿಕಾರಿಗಳು ದಲ್ಲಾಳಿಗಳು ಇವರು ದಲ್ಲಾಳಿಗಳು ಯಾವ ತರ ಇದಾರೆ ಅಂತಂದ್ರೆ ಒಂದು ಸ್ಕೂಲ್ ಕ ಸ್ಕೂಲ್ ಜಾಗದಲ್ಲಿ ಡೈರಿನ ಕಟ್ಟಿರ್ತಾರೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅನೇಕ ಮರಗಡೆಗಳನ್ನ ಕಡಿದಿರ್ತಾರೆ ಅಂಥವ್ರ ಜೊತೆ ನಮ್ಮ ಅದೇ ರೀತಿ ದೇವಸ್ಥಾನದ ಕಲ್ಯಾಣಿಯನ್ನು ಸನಾತನ ಕಾಲದಿಂದಲೂ ಬಂದಿರತಕ್ಕಂತಹ ಕಲ್ಯಾಣಿಯನ್ನು ಮುಗಿಸಿ ಯಾರು ಆಕ್ರ ಆಕ್ರಮಿಸ್ಕೊಂಡಿರ್ತಾರೆ ಜಾಗವನ್ನು ಅಂಥವ್ರು ಇವತ್ತು ದಲ್ಲಾಳಿಗಳಾಗಿ ಪಂಚಾಯಿತಿ ಆಫೀಸ್ಗಳಲ್ಲಿ ತಯಾರಾಗಿದ್ದಾರೆ ಇವರ ಜೊತೆ ಪಂಚಾಯಿತಿ ಅಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ದಲ್ಲಾಳಿಗಳು ಮಾಡಿಕೊಂಡಾಗಿ ಅವ್ರಿಗೆ ಕಾಂಟ್ರಾಕ್ಟ್ಗಳು ಕೊಡ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಅವಶ್ಯಕತೆ ಇದೆ ಇವತ್ತು ಜನಸಾಮಾನ್ಯರನ್ನ ವಿಪರೀತವಾದಂಥ ಲಂಚ ಇಸ್ಕೊಂಡು ಅವ್ರ ಕೆಲಸಗಳು ಮಾಡ್ತಾ ಇಲ್ಲ ಇವರ ಪರ್ಸೆಂಟೇಜ್ ಇವತ್ತು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ದಾಟಿದೆ ಲಂಚದ ಪರ್ಸೆಂಟೇಜ್ ಅಧಿಕಾರಿಗಳು ದಲ್ಲಾಳಿಗಳಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಜನಸಾಮಾನ್ಯರಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಜನಸಾಮಾನ್ಯ ಲಂಚ ಇಸ್ಕೊಂಡು ನೂರು ಸರಿ ತಿರುಗಾಡಿಸ್ತಾರೆ ಯಾವುದೇ ರೀತಿಯ ಕೆಲಸ ಆಗೋದಿಲ್ಲ ಹಾಗಾಗಿ ದಿನಾಂಕ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಪ್ರತಿಭಟನೆಯನ್ನು ಶಾಂತ ಸ್ವರೂಪವಾಗಿ ಮಾಡ್ತಾ ಇದ್ದೀವಿ ಶಾಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಪಂಚಾಯಿತಿ ಆಫೀಸ್ ಮುಂದೆನೆ ಕಡದನಮರಿ ಮರಿ ಆಫೀಸ್ ಮುಂದೆ ಕಡದನ ಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ ಸರಿಸುಮಾರು ನೂರು ಜನ ಸೇರುವ ಸಾಧ್ಯತೆ ಈಗಾಗಲೇ ಇದೆ ಈ ಪ್ರತಿಭಟನೆ ಕಡದನಮರಿ ಗ್ರಾಮ ಪಂಚಾಯಿತಿ ಮುಂಗಾನಹಳ್ಳಿ ಹೋಬಳಿ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇದೆ ಮೊಟ್ಟ ಮೊದಲ ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಪಂಚಾಯ್ತಿ ಕಡದನ್ಮರಿ ಪಂಚಾಯಿತಿ ಆಂಧ್ರ ಬಾರ್ಡ್ನಲ್ಲಿ ಬರ್ತಕ್ಕಂಥದ್ದು ವಿಪರೀತ ಲಂಚ ತಾಂಡವ ತಿಲುಕು ಆಡ್ತಾ ಇದೆ ಲಂಚ ಆಡ್ತಾ ಇದೆ ಕಡ್ಮರಿ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ಮತ್ತು ದಲ್ಲಾಳಿಗಳಿಂದ ಜನಸಾಮಾನ್ಯರು ನಲಗು ಇದ್ದಾರೆ ಇದನ್ನ ತಪ್ಪಿಸೋದಕ್ಕೆ ಪ್ರತಿಭಟನೆ ದಯವಿಟ್ಟು ಮಾಧ್ಯಮ ಸ್ನೇಹಿತರು ಕೂಡ ತಾವುಗಳು ನೀವು ಬೆಂಬಲವಾಗಿ ನಿಲ್ಲಬೇಕು ಜನಸಾಮಾನ್ಯರಿಗೆ ಬೆಂಬಲವಾಗಿ ನಿಲ್ಬೇಕು ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಇರೋದಿಲ್ಲ ಸರ್ಕಾರದ ದುಡ್ಡು ದುರುಪಯೋಗವಾಗ್ಬಿಡ್ತಾ ಇದೆ ಇದನ್ನು ಸರಿ ಮಾಡಬೇಕು ದಯವಿಟ್ಟು ಸಾವುಗಳೆಲ್ಲರೂ ಸಹಕರಿಸಬೇಕು